ಎಲ್ರಿಗೂ ನಮಸ್ಕಾರ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಸೊ ನಾನು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನಮ್ಮ ಮುಖಂಡರು ಸಮಸ್ತ ನಾಡಿನ ಮುಳಭಾಗದ ಜನತೆಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ದೀವಿ ನಾಳೆ ಸಂಜೆ ಒಂದು ಮೂರು ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನೆಕ್ಸ್ಟ್ ಆಗತಕ್ಕಂಥ ಸಂಸದರು ಎಚ್ ಡಿ ಅವರು ಹಾಗೂ ಬಿ ಜೆ ಪಿಯ ನಮ್ಮ ಸಿ ಟಿ ರವಿ ಸರ್ ಅವರು ಹಾಗೂ ನಾರಾಯಣ ಅವರು ಇನ್ನೂ ಅನೇಕ ಮುಖಂಡರುಗಳು ವಿಜೇಂದ್ರನವರು ಅನೇಕ ಮುಖಂಡರುಗಳು ನಾಳೆ ಅದು ಮುಳುಭಾಗರಿಗೆ ಆಗಮಿಸ್ತಾ ಇದ್ದಾರೆ ಇನ್ನು ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕುವ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದ್ಯಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ಕ್ರೀಡಾಂಗಣಕ್ಕೆ ನಾವು ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆ ರೀಚ್ ಆಗ್ತೀವಿ ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜಲ್ಲಿ ಮನೆ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಏನು ಬಹಿರಂಗವಾಗಿ ಮತಯಾಚನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಪರವಾಗಿ ಸೊ ನಾಳೆ ಎಲ್ಲ ಊರುಗಳಿಂದ ಎಲ್ಲ ಯುವಕ ಮಿತ್ರರು ಎಲ್ಲ ನಮ್ಮ ತಾಯಿಂದರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ದಯವಿಟ್ಟು ನಾವು ಯಾವುದು ವೆಹಿಕಲ್ಸ್ ಯಾವುದು ಅರೇಂಜ್ ಮಾಡ್ತಾ ಇಲ್ಲ ಯಾಕಂದರೆ ನಾವು ಬೇರೆ ಒಂದು ರೀತಿ ಮಾಡೋದಿಲ್ಲ ಗೊತ್ತು ಮುಳುಗಾಗ ಕಥೆ ಏನಂತ ನಿಮ್ಗೆ ತಮ್ಗೆ ಗೊತ್ತಿ ತಮ್ಗೆ ಗೊತ್ತಿದೆ ದಯವಿಟ್ಟು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಇರ್ತದೆ ಸೊ ಅದರಿಂದ ನಾಳೆ ಮಹಿಷ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದಲೂ ಜನ ಬರ್ತಾ ಇದ್ದಾರೆ ಸಿ ಎಂ ಶ್ರೀನಾಥ್ ಇರ್ಬೋದು ಜಿ ಕೆಂಶ ಸಾಹು ಅವ್ರ ಇರ್ಬೋದು ಮತ್ತು ಮಲ್ಲೇಶ್ ಬಂಗಾರಪೇಟೆ ಇರ್ಬೋದು ಕೆ ಜೆಪ್ ಕಡೆ ಹಿಂದಿರು ಎಲ್ಲ ಜನ ಬರ್ತಾ ಇದ್ದಾರೆ ಸೊ ಅದರಂದು ಸ್ವಲ್ಪ ಬೇಗ ಬಂದು ಯಾಕಂದ್ರೆ ನೇತಾಜಿ ಅಂತ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅಂತ ತಮಗೆ ಗೊತ್ತಿದೆ ಸೊ ಬೇಗ ಬಂದು ಹಾಸೀಲ್ರಾಗಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ ಇಂದ ಕೋಲಾರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರವನ್ನು ನಾಳೆಗೆ ಅಂದರೆ ಬಹಿರಂಗ ಸಭೆಯನ್ನು ನಾಳೆ ಲಾಸ್ಟ್ ಮಾಡ್ತಾ ಇದ್ದೀವಿ ಅದರಿಂದ ಮುಳಭಾಗಲೇ ಮಾಡಬೇಕು ಅನ್ನೋ ಕಾರಣಕೋಶವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇದನ್ನು ಅರೇಂಜ್ ಮಾಡಿದ್ದೀವಿ ಎಲ್ಲ ಬಿ ಜೆ ಪಿ ಯುವ ಮಿತ್ರರು ಹಾಗೂ ಬಿ ಜೆ ಪಿನ ದೇಶ ಕಂಡ ಮೋದಿ ಫ್ಯಾನ್ಸ್ ಇರ್ಬೋದು ಮತ್ತು ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದು ಎಲ್ಲರೂ ಒಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಸವಿನ ಪ್ರಾರ್ಥನೆ ಮಾಡ್ಕೊತಾ ಇದ್ವಿ ಬೇಡ ನೀವೇನು ಕೆಳಂಗಿದ್ರೆ ಕೇಳ್ಬೋದು ನಿಖಿಲ್ ಕುಮಾರ್ ಹಾ ನಿಖಿಲ್ ಕುಮಾರಸ್ವಾಮಿ ಸ್ವಾಮಿ ಕೂಡ ಬರ್ತಾ ಇದ್ದಾರೆ ನಿಖಿಲ್ ಸ್ವಾಮಿ ಮತ್ತೆ ನಾಳೆ ಮಂಡ್ಯದಿಂದ ಬರ್ಬೇಕಂತೆ ಎರಡು ಗಂಟೆ ಅಂತ ಹೇಳಿದಾರೆ ನಿಖಿಲ್ ಸ್ವಾಮಿ ಅವರು ಬರ್ತಾ ಇದಾರೆ ಸೊ ದೇವೇಗೌಡರು ಇದ್ದಾರೆ ಬಟ್ ದೇವೇಗೌಡರು ಬೇರೆ ಕಡೆ ನಾಳೆ ಆಗ್ತದ್ರಿಂದ ದೇವೇಗೌಡರು ಸಾಮ್ರು ಬರ್ತಾ ಇಲ್ಲ ಸೊ ಮೈನ್ ಸ್ಟಾರ್ ಕ್ಯಾಂಪೇನ್ ಬಂದು ಕುಮಾರಸ್ವಾಮಿ ಅಂಡ್ ವಿಜಯೇಂದ್ರ ಬರ್ತಾ ಇದಾರೆ ಅವ್ರು ಕೂಡ ದೂರದಿಂದ ಬರಬೇಕಂತೆ ಸೊ ಅದರಿಂದ ಎಲ್ಲ ವ್ಯವಸ್ಥೆನ ಮಾಡಿದೀವಿ ನಾಳೆ ಭವಿಷ್ಯ ತುಂಬ ಸಡಗರವಾಗಿ ಏನು ಕಮಲ ಮತ್ತು ತೆನವತ್ತ ಮಹಿಳೆ ಸ್ವಭಾವತ್ವದಲ್ಲಿ ಅದು ಸೌಹಾಗತ್ವದಲ್ಲಿ ತುಂಬ ಚೆನ್ನಾಗಿ ಅದ್ದೂರಿಯ ಕಾರ್ಯಕ್ರಮ ಮಾಡಿ ಈಗಾಗಲೇ ನಮ್ಮ ಅಧ್ಯಕ್ಷರು ಪೂರ್ವಭಾವಿ ಸಭೆಯನ್ನು ಮುಗಿಸಿದ್ದಾರೆ ತುಂಬ ಅದ್ದೂರಿಯ ಮುಗಿಸಿದ್ದಾರೆ ಎಲ್ರಿಗೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ ಏನ್ ಬೇಕು ಎಲ್ಲ ರೀತಿಯೂ ಮಾಹಿತಿ ಕೊಟ್ಟಿದ್ದಾರೆ ಸೊ ಅದರಿಂದ ನಾಳೆ ಪ್ರೋಗ್ರಾಮ್ನ ಸಕ್ಸಸ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ವಿನಂತಿ ಮಾಡ್ಕೊತೀವಿ ಸರ್ ಲಾಸ್ಟ್ ನಾವ್ ಏನ್ ಹೇಳ್ತೀವಿ ಇದು ಚುನಾವಣೆ ಸರ್ ಚುನಾವಣೆ ಯಾವ ಯಾವ ಸ್ಥಳದಲ್ಲಿ ಏನಾಗುತ್ತೆ ಯಾವ ತರ ಬದಲಾಗುತ್ತೆ ಅನ್ನೋದು ಇದಾಗುತ್ತೆ ಇಲ್ಲ ಕುಮಾರಸ್ವಾಮಿ ಸ್ವಾಮಿ ಬಗ್ಗೆನೂ ಇಲ್ಲ ಮಲ್ಲೇಶ್ ಬಗ್ಗೆನೋ ಇಲ್ಲ ಪ್ರಜ್ವಲ್ ಭೇವ್ ಅವ್ರ ಬಗ್ಗೆ ಎಲೆಕ್ಷನ್ ಅಲ್ಲ ಇದು ದೇಶಕ್ಕೋಸ್ಕರ ನಡೀತಕ್ಕಂತ ಎಲೆಕ್ಷನ್ ಇದು ದೇಶ ಪರ ಮತ್ತು ದೇಶ ವಿರೋಧ ಮತ್ತೊಮ್ಮೆ ಮೋದಿ ಸರ್ಕಾರ ಬೇಕಾಗ್ಬೇಡ ಅಂತ ತೀರ್ಮಾನ ಮಾಡ್ಕೊಂತಾರೆ ಸೊ ಅದರಿಂದ ಈ ಬರೀ ನಾವು ಅಷ್ಟೇ ಬಟ್ ವೋಟ್ ಮಾಡೋದು ದೇಶಕ್ಕೋಸ್ಕರ ಸೊ ಇವತ್ತು ಹಳೆ ಹೆಂಗಿ ಅಂತ ನೋಡಿರ್ಬೋದು ಬಹುಶಃ ನಿನ್ನೆ ನನ್ನ ಇತಿಹಾಸದಲ್ಲಿ ಅಷ್ಟು ಸಾವಿರ ಜನ ನೋಡಿಲ್ಲ ಸರ್ ನಾನು ಅಂಥ ವೇದಿಕೆ ಅಂತ ಒಂದು ಪ್ರೋಗ್ರಾಮ್ ನೋಡಿಲ್ಲ ಬಟ್ ಒಂದು ಸರ್ ಒಂದು ಸಿಸ್ಟಮ್ಯಾಟಿಕಲ್ ಅಂತಂದರೆ ಮೂರು ಇಪ್ಪತ್ತೈದಕ್ಕೆ ಲ್ಯಾಂಡ್ ಆಗುತ್ತೆ ಐದು ಹನ್ನೊಂದಕ್ಕೆ ಜೊಳುತ್ತೆ ಎಷ್ಟು ಸಿಸ್ಟಮ್ಯಾಟಿಕಲ್ ಅಂತಂದರೆ ಕರೆಕ್ಟಾಗಿ ಮೂರು ಇಪ್ಪತ್ತೈದು ಒಂದು ಚೂರು ಹೆಚ್ಚಿಗೆ ಮೂರು ಇಪ್ಪತ್ತೈದಕ್ಕೆ ಬಂದರೂ ಐದು ಹನ್ನೊಂದು ನಿಮಿಷಕ್ಕೆ ಟೇಕಪ್ ಆಯಿತು ಎಷ್ಟು ಸಿಸ್ಟಮ್ಯಾಟಿಕ್ ನೆನ್ನೆ ಮೂರು ಕ್ಷೇತ್ರಗಳಲ್ಲಿ ಅವರು ನೆನ್ನೆ ಒಂದು ಸುಮಾರು ಒಂದು ಹದಿಮೂರು ಕ್ಷೇತ್ರಕ್ಕೆ ನಾನು ಕ್ಯಾನ್ವಾಸ್ ಮಾಡಿದೆ ಮೋದಿಯವರು ಅವರು ಒಂದು ಸಿಸ್ಟಮ್ಯಾಟಿಕಲಿ ಲೈಫ್ ಲೈಫಲ್ಲಿ ಒಂದು ಸಿಸ್ಟಮ್ ಅನ್ನೋದು ಬೇಕು ಸರ್ ಒಂದು ಸಿಸ್ಟಮ್ಯಾಟಿಕಲ್ ಇದ್ರೆ ಖಂಡಿತವಾಗ್ಲೂ ಅದು ಮುಂದೆ ಹೋಗುತ್ತೆ ಬಿಜೆಪಿ ಅವರು ಅದು ಮಾಡ್ತಾ ಇದಾರೆ ಸರ್ ನಿನ್ನೆ ಖಂಡಿತ ಈಶಾ ಅವರಲ್ಲಾದ್ರೆ ಒಂದು ಸಿಸ್ಟಮ್ನ ಬಿಲ್ಡ್ ಮಾಡಿದ್ದಾರೆ ಒಂದು ಸಿಸ್ಟಮ್ಯಾಟಿಕ್ ಮೋದಿ ಅವರು ಹಂಡ್ರೆಡ್ ಪರ್ಸೆಂಟ್ ಪ್ರಾಣ ಇಲ್ಲದು ನಾವು ಹೇಳಿದ್ವಿ ಸೊ ಈ ಕ್ಷೇತ್ರ ಅಂತ ಪರಿಚಯ ಮಾಡ್ಕೊಂಡ್ವಿ ಸೊ ಆಯಿತು ಒಂದು ತುಂಬಾ ಖುಷಿ ಆಯಿತು ಅಂದ್ರೆ ಮೂರನೇ ಇದರಲ್ಲಿ ಕೂರಿಸಿದ್ರು ಅಶ್ವಥ್ ಪಕ್ಕದಲ್ಲಿ ಕೂರಿಸಿದ್ರು ಅವರು ತುಂಬಾ ಒಂಥರ ಏನೋ ಒಂಥರ ಒಂದು ವೈಬ್ರೇಷನ್ ಪಕ್ಕದಲ್ಲಿ ಜೀವನದಲ್ಲಿ ಮರೆಯಲಾಗದ ನಾನು ಹೇಳಿದೆ ನನ್ನ ನನ್ನ ಜೀವನದ ಮರೀಲಾದ ಸ್ಪೀಚಲ್ಲಿ ಹೇಳಿದೆ ಐವತ್ತೊಂದು ದಿವ್ಸಕ್ಕೋಸ್ಕರ ಕಾಯ್ತಾ ಇದ್ದೆ ಒಬ್ಬ ಶಾಸಕನಾಗೆಲ್ಲ ಒಬ್ಬ ವ್ಯಕ್ತಿಯಾಗಿ ಅವ್ರು ಮೀಟ್ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು ನೆನ್ನೆ ಅದ್ ಮೀಟ್ ಮಾಡಿದೆ ತುಂಬಾ ಖುಷಿ ಅನಿಸ್ತು ನನ್ನ ಸ್ಪೀಚ್ ಕೊಟ್ಟರು ಸ್ಪೀಚ್ ಎಲ್ಲ ಹೇಳಿದೆ ನಾನು ನನ್ನ ಲೈಫಲ್ಲಿ ಮರಿಲಾಗಿರ್ತಕ್ಕಂಥ ದಿನ ಇವತ್ತು ಕಾಯ್ತಾ ಅಂತ ಹೇಳಿದ್ರೆ ಒಬ್ಬ ಯಾರೇ ಒಂದು ವ್ಯಕ್ತಿ ಆಗಲಿ ಭಾರತ ಪ್ರಜೆ ಆಗಿ ಶಾಸನಾಗಲ್ಲ ಭಾರತ ಪ್ರಜೆ ಆಗಿ ಮೀಟ್ ಮಾಡೋದು ಒಂದು ಒಂದು ಖುಷಿ ದಶಕದಲ್ಲಿ ಕೂಡ ಇದು ನಾಟ್ ಓನ್ಲಿ ಫಾರ್ ಇವತ್ತು ದೇವೇಗೌಡರು ಮಾಡ್ತಕ್ಕಂಥ ಸ್ಪೀಚ್ ನನ್ನ ಎಲ್ಲೋ ಒಂದ್ ಕಡೆ ಏನಾಯ್ತಂದ್ರೆ ನಮ್ಗೆ ಮೋದಿಯವರ ಸ್ವೀಚಿಗಿಂದ ದೇವೇಗೌಡರ ಸ್ಪೀಚ್ ಅಬ್ಬರವಾಗಿತ್ತು ನನಗೆ ಏನು ಅಚ್ಚಿ ಚಿಲ್ಲೆಗಳು ಚಪಾಳಿಗಳು ಅವ್ರು ಮಾತಾಡ್ತಿದ್ರೆ ಏನು ವಾಸ್ವಾಮಿ ಸುದ್ದಿ ಹೇಳ್ತಿದಾರೆ ನೆನ್ನೆ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನವ್ ಮಾಡಿ ತಪ್ಪೋದು ಒಂದು ಚಂಬುನ ಪ್ರದರ್ಶಿಸಿ ತನ್ನ ಚಂಬು ಚಂಬುನ ಪ್ರದರ್ಶಿಸಿ ನಿಮಗೆ ಚಂಬು ಕೊಟ್ಟೋಗ್ತಾರೆ ಮೋದಿ ಅನ್ನೋದು ಅದಾಯ್ತು ಆ ಚಂಬನ ಇವರು ಪರಿವರ್ತನೆ ಮಾಡಿದ್ರು ಚಂಬು ಅಲ್ಲ ಅದು ಅದು ಅಕ್ಷಯ ಪಾತ್ರೆ ಅಂತ ಅಕ್ಷಯ ಪಾತ್ರೆ ಬರುವಷ್ಟು ಬರ್ತದಂತ ಅಕ್ಷಯ ಪಾತ್ರೆ ಅದು ನೀವು ತಪ್ಪು ಅಂತ ಸಂದೇಶವನ್ನ ದೇವೇಗೌಡರು ಕೊಟ್ಟರು ಏನು ಕಳೆದ ಈ ಏನಾಗಿತ್ತು ಅವ್ರು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಏನೋ ಸ್ಟೂಲ್ ನೀಡಿತ್ತು ಅಂತ ಎಲ್ಲಾ ಬಿಚ್ಚಿಟ್ರು ಅವರು ತುಂಬ ಏನೋ ಒಂದು ದೇವೇಗೌಡರು ಕಂಡ್ರೆ ಅವರು ಹೇಳ್ತಿದ್ರು ಮದುವೆ ಅವರು ಇವತ್ತು ನಿಮ್ಮ ಫ್ಯೂಚರ್ ನನಗೆ ಏನೋ ಒಂಥರ ಏನೋ ಒಂದು ಬದ್ಧತೆ ಕಾಣಿಸ್ತು ನನ್ನನ್ನು ಚೇತರಿಕೆ ಕಾಣಿಸ್ತು ಇನ್ನೂ ಇನ್ನೂ ಪ್ರೋಗ್ರಾಮ್ಸ್ ಮಾಡ್ಬೇಕಂತ ಕಾಣಿಸ್ತು ಇನ್ನೂ ಪ್ರೋಗ್ರಾಮ್ಸ್ ಬನ್ನಿ ಅಂತ ಕರಿತಾ ಇದ್ರು ಯಾರು ದೇವೇಗೌಡರನ್ನ ಅದಲ್ಲ ತುಂಬಾ ಖುಷಿ ಅನಿಸ್ತು ನನ್ನೆ ಅಂತೂ ಆ ಜನಸಾಗರ ನೋಡಿ ತುಂಬ ಖುಷಿ ಆಯ್ತು ಅಂತ್ಯ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರು ಒಬ್ಬ ಕ್ಯಾಂಡಿಡೇಟ್ ಆಗಿದ್ದಾರೆ ಒಬ್ಬ ಈಗ ಅಭ್ಯರ್ಥಿ ಆಗಿದ್ದಾರೆ ನಾವು ಅವ್ರ ಮೇಲೆ ಯಥೇಚ್ಛವಾಗಿ ಒತ್ತು ಬೀಳೋದು ತುಂಬಾ ತಪ್ಪು ಇದು ಅಂತ್ಯ ಅನ್ನೋದಕ್ಕಿಂತ ಕೋಲಾರ ಸಭಾ ಏನು ಒಂದು ಸಭೆ ಮಾಡ್ಬೇಕಂತಿದ್ರಲ್ಲ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಈ ಮೂಲೆಯಿಂದ ಒಂದು ಮಾಡ್ಬೇಕು ಅನ್ನೋದು ಒಂದು ಆಗಿತ್ತು ಆಲ್ರೆಡಿ ಇದು ಮಾಡಿದೀವಿ ಇದು ಸಿದ್ಧಗಟ್ಟ ಮಾಡಿದೀವಿ ಜನಸ್ತೋಮ ಜನಸಾಗರ ಆಯ್ತಲ್ವಾ ಇಲ್ಲೊಂದು ಮಾಡ್ಬೇಕಾಗಿತ್ತು ಅದಕ್ಕೆ ಮಂಜುಗೆ ಕೊಡೋಣ ಅಂತ ಹೇಳ್ಬಿಟ್ಟು ನನಗೆ ಪ್ರೋಗ್ರಾಮ್ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಏನೇನು ಪೂರ್ವ ಸ್ಥಿತಿ ಮಾಡ್ಬೇಕು ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ ಇಟ್ ಇಸ್ ನಾಟ್ ಅಂತ್ಯ ಅಲ್ಲ ಇದು ಅದು ಪ್ರಾರಂಭ ಅದಲ್ವಾ ನೋಡ್ತಾ ಇದ್ದೀರ ಲೋಕಸಭಾ ಯಾವ ರೀತಿ ಸರ್ ಹಂಡ್ರೆಡ್ ಪರ್ಸೆಂಟ್ ಕೋಲಾರದ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರೆದಿಟ್ಕೊಳ್ಳಿ ಸರ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟ್ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಎಲ್ಲಾ ಅಂಕಿ ಅಂಶಗಳಲ್ಲೂ ನಮ್ಮ ಅಭ್ಯರ್ಥಿ ಮುಂದೆ ಇದ್ದಾರೆ ಗೆದ್ದೇ ಗೆಲ್ತಾರೆ ಸೊ ಗೆಲುವು ನಮ್ಮ ಕಡೆ ಇದೆ ಸರ್ ಇನ್ನು ಮತ್ತಾಪೂರ್ವಗಳು ನಮ್ಮ ಕಡೆ ಇದ್ದಾರೆ ಮೋದಿ ಮತ್ತೊಮ್ಮೆ ದೇಶಕ್ಕೆ ವಸ್ತು ಬೇಕು ಸರ್ ವಿದೇಶಕ್ಕೋಸ್ಕರ ಬೇಕು ನಾವು ತಮಗೆಲ್ಲ ಒಂದು ಮಾತನ್ನು ಹೇಳ್ತೀವಿ ಸರ್ ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಕರ್ನಾಟಕದಲ್ಲಿ ಒಂದು ವರ್ಗದ ಜನವರು ಕೋಮುಗಲಭಕ್ಕೆ ಅವಕಾಶ ಮಾಡ್ಕೊಡ್ತಾರೆ ಕೆಲವೊಮ್ಮೆ ಇನ್ಸ್ಟೆಂಟ್ಲಿ ಬಂದಾಗ ನೋಡ್ತಾ ಇದ್ದೀವಿ ವಿದ್ಯಾರ್ಥ್ಪುರದಲ್ಲಿ ಒಂದು ಬೀದಿಯಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ರೆ ಕಾರ್ ನಿಲ್ಲಿಸಿ ಅಂತ ನೋಡಿದ್ದಾರೆ ಜೈ ಶ್ರೀರಾಮ್ ಅಂದ್ಬೇಡಿ ಅಂತ ಒಂದು ದೇವರ ಹೆಸರು ಹೇಳಿದ್ರೆ ತಪ್ಪು ಅನ್ನೋ ಮಟ್ಟಕ್ಕೆ ದೇಶ ಬರ್ತಾ ಇದೆ ರಾಜ್ಯ ಬರ್ತಿದೆ ಅಂತಂದ್ರೆ ಇದು ಸರ್ಕಾರ ಎಲ್ಲಿದೆ ಅನ್ನೋದು ಅಂತ ಹೇಳ್ತೀನಿ ಈಗ ನೇಹ ಒಂದು ಮುಸ್ಲಿಮ್ ಹುಡುಗ ಯುವತಿನ ಮರ್ಡರ್ ಮಾಡ್ತಾರೆ ಎಲ್ಲ ಆದ್ಮೇಲೆ ಏನು ತನಿಖೆ ಎಲ್ಲ ಆದ್ಮೇಲೆ ಒಬ್ಬ ಮುಖ್ಯಮಂತ್ರಿ ಹೇಳಿಕೆ ಕೊಡೋದು ಸತ್ಯ ಆಗ್ಬೇಕು ಆದ್ರೆ ಅವರಿಬ್ಬರು ವೈದ್ಯದ ಕೊಲೆ ಆಗಿದೆ ಅನ್ನೋದನ್ನ ಅವರ ತಂದೆ ತಾಯಿಗಳಿಗೆ ಎಷ್ಟು ಆಘಾತ ಆಗುತ್ತೆ ಅನ್ನೋದನ್ನ ಒಬ್ಬ ತಂದೆಯಾಗಿ ನಾವು ಅರ್ಥ ಅವ್ರು ಅಲ್ಟಿಮೇಟ್ಲಿ ಈಗ ಲಾ ಕಾನೂನಿದೆ ಕಾನೂನಿನ ಹೇಳುತ್ತೆ ಕೇಳಬೇಕು ಕೇಳಬೇಕಾಗುತ್ತೆ ಶಿಕ್ಷೆ ಆಗಿ ಆಗುತ್ತೆ ಅದಕ್ಕಿಂತ ಮುಂಚೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಗೃಹ ಸಚಿವರು ಕೊಡೋದು ಒಂಥರ ನಾಲ್ಕು ಮಾತುಗಳು ಅನ್ಸುತ್ತೆ ಒಬ್ಬ ತಂದೆ ತಾಯಿಗೆ ಒಂದು ಏನು ಆ ಸಾವ ಮತ್ತೆ ಏನು ಕಳ್ಕೊಂಡಿರ್ತಾರಲ್ಲ ಅದಲ್ವಾ ಅವರಿಬ್ಬರು ವೈಯಕ್ತಿಕ ವಿಷಯ ಕೊಲೆ ಆಗಿದೆ ಅಂದ್ಬಿಟ್ರೆ ಅದು ಏನರ್ಥ ಅದಕ್ಕೊಂದು ಅರ್ಥ ಬೇಡವಾ ಸೊ ಅದು ತಪ್ಪಾಗುತ್ತೆ ಅಂತ ಇಲ್ಲ ಒಂದ್ ಕಡೆ ನನ್ನ ಇವ್ರಿಗೆ ಯಾಕೋ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಅನ್ನಂದ್ರೆ ಏನಾಗಿದೆ ಅಂತ ಅರ್ಥ ಆಗೋ ಒಳ್ಳೆಕ್ಕೆ ಎಲ್ಲಿ ಹೋಗಿ ಎಲ್ಲಿ ಎರೀ ಇಪ್ಪತ್ತೆಂಟು ಶೀತ ಬಿಟ್ಬಿಟ್ಟಿದ್ದಾರೆ ಇಪ್ಪತ್ತೆಂಟು ಶರ್ ಬಿಟ್ಬಿಟ್ಟಿದ್ದಾರೆ ಒಂದೇ ಕ್ಷೇತ್ರ ಹಿಡ್ಕೊಂಡಿದ್ದಾರೆ ಇಲ್ಲಿ ಮಂಡ್ಯ ಕ್ಷೇತ್ರ ಬೆಳಗಾದ್ರೆ ಕುಮಾರಸ್ವಾಮಿ ಬಗ್ಗೆ ಭಯದೇ ಇವ್ರದ್ದು ಒಂದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಯಾಕಂದ್ರೆ ಭಯ ಸ್ಟಾರ್ಟ್ ಆಗಿದೆ ಅವ್ರದ್ದು ಭಯ ಸ್ಟಾರ್ಟ್ ಆಗಿದೆ ಯಾಕಂದ್ರೆ ಈ ಒಂದು ಕುಮಾರಸ್ವಾಮಿ ಗೆದ್ರೆ ಇವರೆಲ್ಲ ಮತ್ತೆ ಫುಡ್ ಕೇಳ್ತಾರೆ ಪಕ್ಷ ಅನ್ನೋದು ಭಯ ಸ್ಟಾರ್ಟ್ ಆಗಿ ಅವ್ರನ್ನ ಅವ್ರನ್ನ ಟಾರ್ಗೆಟ್ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇದು ಮಾಡ್ತಾ ಇದಾರೆ ಅಷ್ಟು ಬಗ್ಗೆ ಮಾತಾಡಿಸ್ತಕ್ಕಂಥ ದೊಡ್ಡವನು ದೊಡ್ಡ ನಾನಲ್ಲ ದೊಡ್ಡವನು ಮತ್ತು ದೊಡ್ಡ ನಾನಲ್ಲ ಅವ್ರ ಇಂಟರ್ನಲ್ ಏನಿದೆ ಅಂತ ನನಗೆ ಗೊತ್ತಿಲ್ಲ ಬಹುಶಃ ಅದನ್ನು ಅವ್ರನ್ನೇ ದರ್ಶನದಾನೇ ಸಿಗ ಅವನ ಕೇಳಿ ಏನು ಸರ್ ನಿಮ್ಮನ್ನು ಬಿಟ್ಟು ಬೇರೋ ನಮ್ಮ ಅಂತಿರಲ್ಲ ಇದು ಏನ್ ಸರ್ ಲೆಕ್ಕಾಚಾರ ಅಂತ ಕೇಳಿದ್ರೆ ಒಳ್ಳೇದು ಅಂತ ನಾನು ಅನಿಸಿಕೆ ಅಂತ ನಾನು ಮಾತಾಡ್ಲಿಲ್ಲ ಅವ್ರ ಬಗ್ಗೆ ಅದಲ್ಲ ನೋಡಿ ಸರ್ ಈಗ ನಾನು ನನ್ಗೆ ಏನಕ್ಕೆ ನೋವು ಪಟ್ಟು ಹೇಳ್ತಿದ್ದೀನಿ ಅಂತಂದ್ರೆ ಎಂಬತ್ತಾರು ವರ್ಷ ಸುದೀನಗ ರಾಜಕಾರಣದ ಮಲ್ಲಿಕಾರ್ಜುನ್ ಖರ್ಗೆ ಯಾರು ಕಾಂಗ್ರೆಸ್ ಕಾಂಗ್ರೆಸ್ನವರು ಓಕೆನಾ ಈಗ ಮಾತು ಮಿಸ್ಸಿಕ ಏನಂತ ಹೇಳ್ತಾರೆ ನಮ್ಮ ಪರಮೇಶ್ವರಿ ಡಿ ಕೆ ಕುಮಾರ್ ನಾನು ಒಕ್ಕಲಿಗ ನಾಯಕ ಒಕ್ಕಲಿ ನಾಯಕ ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾನೆ ಏಕೆ ನಾನೊಂದು ಮಾತು ಕೇಳ್ತೀನಿ ಪರಮೇಶ್ವರ್ ನಾರಾಯಕ ಆಗಾರೆ ಅವ್ರು ಯೋಗ ತಿಳ್ಬೇಕಾದ್ರೆ ಇವರೇ ಎಲ್ಲೋ ಒಂದು ಕಡೆ ಗುಂಪು ಮಾಡಿ ಉಪಮುಖ್ಯಮಂತ್ರಿ ತಪ್ಪಿಸಿದ್ರು ಪಕ್ಷದವರು ಅದಲ್ವಾ ಇವರಿಗೆ ಓಟ್ ಬಂದಾಗ ನಾನು ಇವರು ನಾನು ಕಾಂಗ್ರೆಸ್ ಸರ್ಕಾರನ ಕೇಳ್ತೀನಿ ಒಂದೆರಡು ಪೋಸ್ಟ್ ಮತ್ತೆ ಮಾಡಿ ಜಮೀರ್ನ ಮತ್ತು ಇವ್ರನ್ನ ಮಲ್ಕಾಜಿ ಸಾರಿ ಪರಮೇಶ್ವರ್ ಅವ್ರನ್ನ ಯಾಕೆ ಮಾಡಲ್ಲ ನೀವು ನಾನು ಕಾಂಗ್ರೆಸ್ ಸರ್ಕಾರ ಕೇಳ್ತೀನಿ ನಾನು ನಿಮಗೆ ಉಪ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಇವರು ಪರಮೇಶ್ವರ್ ವ್ಯಕ್ತಿ ಅಲ್ವಾ ಜಮೀರ್ ವ್ಯಕ್ತಿ ಅಲ್ವಾ ಅಂತಂದ್ರೆ ಅದನ್ನ ಅಧಿಕಾರಗಳು ಮಾತ್ರ ನೀವು ಬೇಕು ಬೇರೆ ಓಟ್ ಬಂದಾಗ ಮಾತ್ರ ಇವ್ರು ಬೇಕಾಗುತ್ತೆ ನಮಗೆ ಒಳ್ಳೆ ಶಾಸಕರು ಇದ್ದಾರೆ ಇಲ್ಲೇ ನಮಗೆ ಎಲ್ಲ ಅನುಕೂಲ ಕೊಟ್ಟಿದ್ದಾರೆ ಅಂತ ಅದ್ರ ಬಗ್ಗೆ ಈಗ ಇಲ್ಲಿ ಬಿಜೆಪಿ ಜೆಡಿಎಸ್ ಬಂದಾಗ ಈಗ ಇಲ್ಲಿ ಮುಖಂಡತ್ವ ಅಂದ್ರೆ ಹಿಂದೂ ಮುಸ್ಲಿಂ ಅನ್ನೋ ಟಾರ್ಗೆಟ್ ನಾನು ನಮ್ಮ ಅಧ್ಯಕ್ಷರು ಅದ್ ನಮ್ ಕರ್ತವ್ಯ ಏನಂತಂದ್ರೆ ನಾವು ಅವ್ರನ್ನ ವಿಚಾರಿಸೋದು ನಮ್ ಕರ್ತವ್ಯ ನಾವು ನಿಮ್ ಜೊತೆಗಿದೀ ಅನ್ನೋದು ನಾವು ಅವ್ರ ಧೈರ್ಯ ಕೊಡೋದು ನಮ್ ಕರ್ತವ್ಯ ವಿಧಾನಸಭೆ ಎಲೆಕ್ಷನ್ ಇರ್ಬೋದು ಮುಂಬರ್ತಕ್ಕಂಥ ಮುನ್ಸಿಪಾಲ್ ಎಲೆಕ್ಷನ್ ಇರ್ಬೋದು ಮತ್ತೆ ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು ನಾವು ಅವರು ಅಂತ ಮೊದಲಿದ್ದಂಗೆ ನಮ್ ಪಕ್ಷದಲ್ಲಿ ನಮ್ಗಿದ್ದಾರೆ ಸುಮಾರು ಮುಸ್ಲಿಮ್ಸ್ ಬಂದವರು ಫೋನ್ ಮಾಡಿ ಹೇಳ್ತಾರೆ ನೀವು ಭಯ ಬೀಳ್ಬಿಟ್ಟು ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಅದೇ ರೀತಿ ನಿನ್ನೆ ನಮ್ಮ ಅಧ್ಯಕ್ಷರು ಎಲ್ಲರನ್ನೂ ಕರೆಸಿ ಎಲ್ಲ ಮುಸ್ಲಿಂ ಅವ್ರನ್ನ ಕರೆಸಿ ಅವರ ಒಂದು ಒಪಿನಿಯನ್ ತೊಗೊಂಡಿದ್ದಾರೆ ಏನ್ ಮಾಡಬೇಕು ಅಂತ ಅವರೆಲ್ಲ ಹೇಳಿದ್ದಾರೆ ನಾವು ನಿಮ್ಮ ಜೊತೆ ಇದ್ದೀವಿ ಅದು ತಂಬಿಗಳಿಂದ ಆ ಕಡೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಒಳಗಾಗದ ನೀವಿದ್ದೀವಿ ನಿಮ್ ಜೊತೆ ನಾವು ಇದೀವಿ ಅನ್ನೋದು ಬೇರೆ ನಾವು ಕೊಟ್ಟಿದ್ದಾರೆ ಇವತ್ತು ನಾನು ಅವ್ರಿಗೆ ಹೇಳ್ತೀನಿ ಸೊ ಪ್ರಾಣ ನಾನು ನಮ್ಮ ಜೊತೆ ನಿಮ್ಮನ್ನು ಕೈ ಬಿಡತಕ್ಕಂಥ ಪ್ರಶ್ನೆ ನಮ್ಮ ನಮ್ಮದವ್ರನ್ನ ಕೈ ಬಿಡ್ತಕ್ಕಂಥ ಪ್ರಶ್ನೆ ನಾವಲ್ಲ ನಮ್ಮ ಪಕ್ಷ ಅಲ್ಲ ನಾವಿದೀವಿ ನಿಮ್ಮ ಜೊತೆ ನಾನು ಎಲ್ಲ ರೈಟ್ ಕಂಪ ನಾನು ಎಲ್ಲ ನನ್ನ ರೈಟ್ ಕಂಪ್ನಿಟಿ ಬುಕ್ಕೊಂಡ್ರೂ ನಾನು ಕರೆದು ಎಸ್ ಎಲ್ ನಾನಸ್ವಾಮಿ ಇಂತ ಮುಂಚೆನೇ ನನ್ನ ಮನೇಲಿ ನಾನು ಮಾಡಿದ್ದೀನಿ ಇದೇ ಹಾಲಲ್ಲಿ ಮಾಡಿದ್ದೀನಿ ಇನ್ನೂರೈವತ್ತು ಜನ ನಾನು ಇಪ್ಪತ್ತ್ ಮೂವತ್ತ ಕೂಡ ನಾನು ಸಾವಿರ ಜನ ಕರೀತಾ ಇದ್ದೀನಿ ಅದಲ್ಲ ನಾನು ಕೇಳ್ತಾ ಇದ್ದೀನಿ ಸರ್ ನಾನು ಏನು ಹೇಳ್ತಾ ಎಲ್ಲೋ ಒಂದು ಕಡೆ ಹದಿನ ಬಂದಿದ್ದಾದ್ಮೇಲೆ ಹದಿನಾಂಡ ಬಂದಿದ್ದಾದ್ಮೇಲೆ ನನಗೆಲ್ಲೋ ಒಂದ್ ಕಡೆ ಭಯ ಆಯಿತು ಏನಂದ್ರೆ ಭೂಮಿ ಜನ ಅಂತ ನಾನು ಓಟ್ ಹಾಕಲ್ಲ ಅಂತ ಭಯ ಆಯಿತು ಇವತ್ತು ನಮ್ಮ ಚರ್ಲೋಪಲ್ಲಿ ಬಂದಿದ್ರು ಚೆಲ್ಲೋಪಲ್ಲಿ ಅಂತ ಬಂದಿದ್ರು ಸಾವಿರ ಓಟ್ ಇದೆ ಇದೆ ಅಲ್ವಾ ಆರ್ನೋಂ ತಗೊಂಡು ನನಗೆ ಬಂದಿದೆ ಹಾಂ ಚಂದ್ರ ಚಿತ್ರ ಅವ್ರಿಗೆ ಬಂದಿದೆ ಇದು ಎಲ್ಲಾ ಊರುಗಳಲ್ಲೂ ಎಲ್ಲಾ ಬೂತ್ಗಳಲ್ಲೂ ನಾನು ಭೂಮಿ ಜನ ತಗೊಂಡಾಗ ನಾನು ಪ್ರೀತಿ ಮಾಡಿದ್ದಾರೆ ಇವತ್ತು ಪ್ರೀತಿ ಮಾಡಿದಾಗ ಅದು ವಾಪಸ್ ಕೊಡೋದು ನಮ್ಮ ಧರ್ಮ ಅದಲ್ವಾ ಇವತ್ತೆಲ್ಲ ಕೈ ಅಂದ್ರೆ ಇವತ್ತು ಒಂದು ಲಕ್ಷ ಓಟ್ ಹಂಗೆ ಹೆಂಗ್ ಬಂತು ನನ್ಗೆ ಎಲ್ಲೋ ಒಂದ್ ಕಡೆ ಭಯ ಇತ್ತು ಆ ಭಯನೇ ಹೇಳ್ತಾ ಇದ್ದೀನಿ ಹಿಂಗಾಗಿದೆ ಇವತ್ತು ನಾವು ಕೊಡಬೇಕಾಗುತ್ತೆ ಇವತ್ತು ನಾವು ವಾಪಸ್ ಅವ್ರು ಕೊಡಬೇಕಾಗುತ್ತೆ ಮುಯಿಟ್ಕೊಂಬಾರ್ದು ಕೊಡ್ಬೇಕಾಗುತ್ತೆ ಎಲ್ಲ ಬಲಗೈ ಜನಾಂಗದವರು ಮುಳಬಾಗಲ್ ತಾಲೂಕಲ್ಲಿ ನನ್ನ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಾರ ಮುಳಬಾಗ ಜನಾಂಗದವರು ನಾವು ಇದೀವಿ ನಿಮ್ಮ ಜೊತೆ ನಿನ್ನ ಪ್ರೀತಿ ಮಾಡ್ತಕ್ಕಂತ ಜನ ಇದ್ದೀವಿ ನಿಮಗೆ ತಲೆ ಮಗಸಿಗೆ ಬಿಡಲ್ಲ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಆ ಧೈರ್ಯ ಇದೆ ಸರ್ ನಾವು ಆ ಕೆಲಸ ಮಾಡೋದಿಲ್ಲ ನಾನು ಇನ್ನೊಂದು ಜನಾಂಗದ ಬಗ್ಗೆ ನಾನು ಮಾತಾಡ್ತಲ್ಲ ಸೊ ಅದು ಅವರು ಅವರ ಹೌದಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಕೂಡ ಜಾಸ್ತಿ ಜನ ಇದ್ದಾರೆ ಬಡಗಾರ ಜನಂಗದವ್ರು ಅವರು ಹೇಳ್ತಾರೆ ನಿಮ್ಮನ್ನು ಯಾವುದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ಏನೇ ಆಗಿರ್ಬೋದು ನಿಮ್ಮನ್ನ ನಾವು ಕೈ ಬಿಡೋದು ಸರ್ ಒಂದು ಮಾತು ಹೇಳ್ತೀನಿ ನೋಡಿ ಸರ್ ಇವತ್ತು ಇವತ್ತು ಹೆಂಗಿಟ್ಟು ಕಾಂಗ್ರೆಸ್ವರು ಹೆಂಗಿಟ್ಟಿದ್ದಾರೆ ಅಂತ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಈ ಬಯದ ವಾತಾವರಣದಲ್ಲಿ ಅಯ್ಯೋ ಓಟ್ ಹಾಕ್ಬಾರ್ದು ಅಯ್ಯೋ ಓಟ್ ಹಾಕ್ಬಾರ್ದು ಅನ್ನೋ ಮಟ್ಟಕ್ಕೆ ಇಟ್ಟಿದ್ದಾರೆ ಅವರೇ ಬಂದು ನೇರವಾಗಿ ನಮ್ಗೆ ಹೇಳ್ತಿದಾರ ಸರ್ ನಮಗೆ ನೀವು ಬೇಕು ನಿಮ್ಗೆ ಓಟ್ ಹಾಕ್ತೀವಿ ಅಂತ ಇದು ಏನು ಜನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದೆ ಸರ್ ಜನ ಎಚ್ಚೆತ್ಕೊಳ್ಳೋ ಸಮಯ ಬಂದಿದೆ ನಾನು ಉತ್ತರ ಪ್ರದೇಶದಲ್ಲಿ ಒಂದು ಸ್ಟೋರಿ ಹೇಳ್ತೀನಿ ಸರ್ ಸಮಾಜವಾದಿ ಪಕ್ಷದಲ್ಲಿ ಮೂವತ್ತೈದು ಜನ ಮುಸ್ಲಿಮ್ಸ್ ಎಮ್ ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಬರೀ ಇಬ್ಬರು ಇದ್ದಾರೆ ಎಷ್ಟು ಇಬ್ರು ಈಕ್ವಲ್ ಕ್ಯಾಂಡಿಡೇಲ್ ಹಾಕಿದ್ರು ಹೌದಲ್ವಾ ಸಮಾಜವಾದಿ ಪಕ್ಷನ ಮೂವತ್ತೈದು ಜನ ನಮ್ಮ ಮುಸ್ಲಿಮ್ಸ್ ಬಂದು ಇಷ್ಟಪಟ್ಟು ಅವ್ರು ಇಷ್ಟಪಡೆ ಕಾಂಗ್ರೆಸ್ ಎರಡು ಗೆದ್ದವ್ರೆ ಯಾಕೆ ದಿನ ಬೆಳಗಾದ್ರೆ ಗೊತ್ತಾಗ್ತಿದ್ದೀನಿ ನಾಯಕತ್ವ ಇಲ್ಲ ನಮ್ಮ ಲೋಕಲ್ ಪಕ್ಷಗಳೇ ನಮಗೆ ಆಧಾರ ಸೊ ಅದರಿಂದ ಸಮಾಜವಾದಿ ಪಕ್ಷದಲ್ಲಿ ನಾವು ಹೋಗ್ಬೇಕು ಅನ್ನೋದು ಮೂವತ್ತೈದು ಜನ ಮುಸ್ಲಿಮ್ಸ್ ಬಂದವರು ಲೋಕಲ್ ಎಲ್ ಎಂ ಎಲ್ ಎ ಆಗಿದ್ದಾರೆ ಕಾಂಗ್ರೆಸ್ ಯಾಕಾಗಿಲ್ಲ ಯಾಕಾಗಿಲ್ಲ ಇವತ್ತು ಜನಕ್ಕೆ ಗೊತ್ತಾಯ್ತು ಮುಂಬರುವ ದಿನಗಳಲ್ಲಿ ನಮಗೆ ರಾಷ್ಟ್ರೀಯ ಪಕ್ಷಗಿಂತ ನಮ್ಮ ಪ್ರಾದೇಶಿಕ ಪಕ್ಷಕ್ಕೆ ಒಲವಿದೆ ನಾವು ಇವ್ರು ಕಾಪಾಡ್ತಾರಿದೆ ಅದ್ರ ಪಕ್ಷ ಇಷ್ಟಪಟ್ಟಿದ್ದಾರೆ ಸರ್ ಕರ್ನಾಟಕದಲ್ಲಿ ಕೂಡ ಒಂದಲ್ಲ ಒಂದು ದಿವಸ ಭಗವಂತ ನಮಗೂ ಒಳ್ಳೇದು ಮಾಡ್ತಾರೆ ಸರ್ ಆಗ ಕುಮಾರಸ್ವಾಮಿ ಅವರು ಐದು ವರ್ಷ ಪೂರ್ತಿ ಇದ್ದಾಗ ಅವ್ರ ಕನಸು ಅನ್ನೋ ಫಸ್ಟ್ ನಂಬಿಕಾಗುತ್ತೆ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಕೊರತೆ ಅಂತ ಹಂಡ್ರೆಡ್ ಅಂಡ್ ಟ್ರೆಂಡ್ ಪರ್ಸೆಂಟ್ ಕಾಣ್ತಿದೆ ನಾಯಕತ್ವ ಕಾಣಿಸ್ತಿದೆ ಇವತ್ತು ಯಾರೋ ಧೈರ್ಯವಾಗಿರಲಿ ನಮ್ಮ ಕ್ಯಾಂಡಿಡೇಟ್ ರಾಹುಲ್ ಗಾಂಧಿ ಅಂತ ಸಿಎಂ ಕೈ ನೋಟು ಹೇಳಲಿಕ್ಕಿಲ್ಲ ಆ ಸೀಟೇ ಇಲ್ಲ ಅವ್ರ ಹಾಕಿಲ್ಲ ನೀವು ಅರ್ಥ ಮಾಡ್ಕೊಳ್ಳಿ ಐನೂರ ಇಪ್ಪತ್ತೈದು ಸೀಟ್ ಆ ಸೀಟೇ ಹಾಕಿಲ್ಲ ಅವ್ರು ಅಷ್ಟೊಂದು ಹಾಕಿಲ್ಲ ಕಡಿಮೆ ಹಾಕಿದ್ದಾರೆ ಇನ್ನೂರು ಚಿಲ್ರೆ ಸೀಟ್ ಹಾಕಿದ್ರೆ ಇವತ್ತಿದಾರೆ ಹಿಂಗೆಲ್ಲ ಸಾಧ್ಯ ಆಗುತ್ತೆ ಸರ್ ಮೋದಿನ ನಾವನ್ನ ನಾನೂರು ಅಂತ ನಾನೂರು ಪ್ಲಸ್ ಆಗುತ್ತೆ ಇವತ್ತಿನ ವಾತಾವರಣದಲ್ಲಿ ನಾನೂರು ಪ್ರಸ್ತಾಗುತ್ತೆ ಕೆಲವರು ಅವ್ರಿಗೆಲ್ಲ ಏನ್ ಮತದಾನ ದೇಶೋಸ ದೇಶಕ್ಕೋಸ ಅಭಿಮಾನ ಇಟ್ಟಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಭವಿಷ್ಯಕ್ಕೋಸ ಕಾಯ್ತಕ್ಕಂಥ ವ್ಯಕ್ತಿಗಳು ಎಲ್ಲಾ ಮಹನೀಯರು ಬಂದು ಎಲ್ಲಾ ಬಂದು ಓಟ್ ಮಾಡ್ಬೇಕಂತ ನಾನು ಕಳಕಳೆ ಮನವಿ ಮಾಡ್ತೇನೆ ಯಾಕಂದ್ರೆ ಈ ಓಟ್ ಸಮೃದ್ಧಿಗೋಸ್ಕರನೋ ಇಲ್ಲ ಕಡೆಪ ನಗರಸ್ಥರಿಗೋಸ್ಕರನೋ ಇನ್ನೊಬ್ಬರಿಗೋಸ್ಕರನೋ ಆದಗೋಸ್ಕರ ಎಲೆಕ್ಷನ್ ಅಲ್ಲ ಇದು ದೇಶಕ್ಕೋಸ್ಕರ ಎಲೆಕ್ಷನ್ ದೇಶ ಚೆನ್ನಾಗಿರ್ಬೇಕು ದೇಶ ಬಲಿಷ್ಠವಾಗಿರ್ಬೇಕು ದೂರದೃಷ್ಟಿಯಲ್ಲಿ ಇವತ್ತು ನಾವು ಕಾಣಬೇಕು ಅಂತಂದ್ರೆ ನಾವು ದೇಶನ ಬಲಪಡಿಸ್ಬೇಕಾಗುತ್ತೆ ದೇಶ ಚೆನ್ನಾಗಿದ್ರೆ ಮಾತ್ರ ರಾಜ್ಯ ರಾಜ್ಯ ಚೆನ್ನಾಗಿದ್ರೆ ಮಾತ್ರ ಜಿಲ್ಲೆ ಜಿಲ್ಲೆ ಚೆನ್ನಾಗಿದ್ರೆ ಮಾತ್ರ ನಮ್ಮ ತಾಲೂಕು ಚೆನ್ನಾಗಿರ್ತದೆ ದಯವಿಟ್ಟು ನಾನು ಕೇಳ್ತೀನಿ ಎಲ್ಲ ಮಹಿಳೆಯರು ಬಂದು ಓಟ್ ಮಾಡ್ಬೇಕಂತ ನಾನು ಕೇಳ್ಕೊತೇನೆ ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಸರ್ಕಾರ ನಾನೆಲ್ಲ ಶಾಸ್ತ್ರಕ್ಕೆ ಹೇಳ್ತೀನಿ ಈ ಬಡ ನೀವೇ ಬಂದು ಸಚಿವ ಬಂದು ಪೂಜೆ ಮಾಡ್ತಾರೆ எாள்ளி கட்டி சார் கொ